ನಮಸ್ಕಾರ ವೀಕ್ಷಕರೇ. ಈಗ ನಮ್ಮ ಸುತ್ತಮುತ್ತ 108 ವಿಷಯಗಳು ನಡೀತಾ ಇದೆ. ಆ ವಿಷಯಗಳನ್ನ ನಾವು ತಿಳ್ಕೊಂಡು ನಿಮಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇನ್ನ ಎಷ್ಟೋ ವಿಷಯಗಳನ್ನ ನಮ್ಮ ಗಮನಕ್ಕೆ ತಗೊಳ್ಳೋದಕ್ಕಾಗೋದಿಲ್ಲ. ಕಾರಣ ಇಷ್ಟೇ, ನಮ್ದೊಂದು ಸಣ್ಣ ಟೀಮ್ ಆಗಿರೋದ್ರಿಂದ ಕೆಲವೊಂದು ವಿಷಯಗಳನ್ನ ನಾವು ಕ್ರೋಢೀಕರಿಸಿ ಅದರಲ್ಲಿರುವಂಥ ಅರ್ಥಗಳನ್ನ ನಿಮಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಷ್ಟೋ ಜನ ನಮಗೂ ಕೂಡ ಸಹಾಯ ಮಾಡ್ತಾ ಇದ್ದೀರಾ. ಕೆಲವೊಬ್ರು ವಾಟ್ಸಪ್ ಮೂಲಕ ಸಹಾಯ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಷಯಗಳನ್ನ ತಿಳಿಸ್ತಾ ಇದ್ದೀರಾ, ಮೇಲ್ ಮೂಲಕ ನಮ್ಗೆ ಎಷ್ಟೋ ಮೇಲ್ಗಳಲ್ಲಿ ಕಳಿಸಿ ಈ ರೀತಿ ವಿಷಯಗಳನ್ನ ತಿಳಿಸ್ತಾ ಇದ್ದೀರಾ. ಅದ್ರ ಜೊತೆಗೆ ಕೆಲವೊಂದನ್ನ ಅಂದ್ರೆ ನಮ್ಮ ಸೊಸೈಟಿನಲ್ಲಿ ಇರುವಂತ ವಿಷಯಗಳನ್ನ ಕರೆಕ್ಷನ್ ಮಾಡೋದಕ್ಕೆ ನಾವು ಒಂದು ಹೆಜ್ಜೆ ಇಡೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಸುತ್ತಮುತ್ತ ಸೊಸೈಟಿನಲ್ಲಿ ಒಳ್ಳೇದೇನು, ಕೆಟ್ಟದೇನು, ಒಳ್ಳೆ ದಾರಿ ಯಾವುದು, ನಾವು ಹೋಗ್ತಾ ಇರೋ ದಾರಿ ಎಂಥದ್ದು, ಇಂಥದ್ರ ಬಗ್ಗೆನೂ ಕೆಲವೊಂದು ವಿಷಯಗಳನ್ನ ಜನರಿಗೆ ತಿಳಿಸೋ ಕೆಲಸ ಮಾಡೋಣ ಅಂತ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕೇ ಬೇಕು. ಅದರಲ್ಲೂ ನಿಮ್ಮ ಸುತ್ತಮುತ್ತ 108 ವಿಷಯಗಳು ನಡೀತಾ ಇರುತ್ತೆ, ಅನ್ಯಾಯಗಳು ನಡೀತಾ ಇರುತ್ತೆ, ಅಧರ್ಮಗಳು ನಡೀತಾ ಇರುತ್ತೆ. ಅಂಥದ್ದನ್ನ ಎತ್ತಿ ತೋರಿಸೋ ಕೆಲಸ ಮಾಡಿದ್ರೆ ಅದರಲ್ಲಿ 1% ಆದರೂ ಕಡಿಮೆ ಆಗ್ಬೋದು. 100 ಅಧರ್ಮದಲ್ಲಿ ಅಟ್ಲೀಸ್ಟ್ 1% ಕಡಿಮೆ ಮಾಡೋ ಕೆಲಸದಕ್ಕೆ ಸಪೋರ್ಟ್ ಮಾಡಿದ್ದ ಪುಣ್ಯ ಅನ್ನೋದು ನಿಮಗೆ ಬರ್ಬೋದು. ಅಂಥ ಕೆಲಸನ ನೀವು ಮಾಡಿ. ಈಗಾಗಲೇ ಎಷ್ಟೋ ಸಲ ನೀವು ನೋಡಿರ್ಬೋದು, ಫೇಸ್ಬುಕ್ಗಳಲ್ಲಿ ಇನ್ನು ಬೇರೆ ಬೇರೆ ಮೀಡಿಯಾಗಳಲ್ಲಿ ಈ ರೀತಿ ಬಸ್ಸಲ್ಲಿ ಆಗ್ತಾ ಇದೆ, ಈ ರೀತಿ ಕನ್ನಡಿಗರಿಗೆ ಮೋಸ ಆಗ್ತಾ ಇದೆ ಅಂತ ಎಷ್ಟೋ ವಿಡಿಯೋಗಳು ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಜನರಿಗೆ ಅಂದ್ರೆ ಒಂದು 4 ಜನಕ್ಕೆ ಅನುಕೂಲ ಆಗುವಂಥದ್ದು ಸೊಸೈಟಿನಲ್ಲಿ ತುಂಬಾ ವಿಷಯಗಳಿರುತ್ತೆ. ಆದ್ರೆ ಅಂಥದ್ದನ್ನ ಸಿಗದೆ ಇರೋ ಹಾಗೆ ಮಾಡ್ತಾ ಇರ್ತಾರೆ. ಇಲ್ಲ ಯಾರೋ ತುಂಬಾ ಕಷ್ಟದಲ್ಲಿ ಇರ್ತಾರೆ, ಅಂಥವ್ರಿಗೆ ತುಂಬಾ ಸಹಾಯ ಬೇಕಾಗಿರುತ್ತೆ. ಈ ಪ್ರವಾಹದ ಸಂದರ್ಭದಲ್ಲಾಗ್ಬೋದು, ವಿನಾಶದ ಸಂದರ್ಭದಲ್ಲಿ ಈಗ ನಾವು ನೋಡ್ತಾ ಇದೀವಲ್ಲ, ಮಳೆ ಬಂದು ಜನ ಕೊಚ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲ ಬೇರೆ ಏನೋ ಒಂದು ಅನಾಹುತ ಆಗಿ ಅಲ್ಲೇನೋ ತೊಂದರೆಗಳಾಗ್ತಾ ಇರುತ್ತೆ. ಅಂತ ಟೈಮ್ನಲ್ಲಿ ನಾವು ನಮಗೆ ಸಹಾಯ ಮಾಡ್ಕೋಬೇಕು, ನಮ್ಮ ಸುತ್ತಮುತ್ತ ಇರೋರಿಗೆ ಸಹಾಯ ಮಾಡ್ಕೋಬೇಕು. ಆಗ ಮಾತ್ರ ನಾವು ಕೂಡ ಬದುಕೋದಕ್ಕೊಂದು ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಸುತ್ತಮುತ್ತ ಈ ರೀತಿ ಎಷ್ಟೋ ವಿಷಯಗಳು ನಡೀತಾ ಇರುತ್ತೆ. ಅಂಥ ವಿಷಯಗಳಲ್ಲಿ ನಿಮಗೆ ಸತ್ಯ ಕಾಣಿಸಿದ್ರೆ ಹೌದು, ಇದು ನಿಜವಾಗ್ಲೂ 4 ಜನ ಗೊತ್ತಾಗೋದ್ರಿಂದ ಅನುಕೂಲ ಆಗುತ್ತೆ, ಒಂದು 4 ಜನಕ್ಕೆ ಒಳ್ಳೆ ದಾರಿನ ತೋರಿಸಿದ ಕೆಲಸ ನಾವು ಮಾಡಿದಾಗುತ್ತೆ ಅಂತ ಅನಿಸೋರು ನಮಗೆ ಸಪೋರ್ಟ್ ಮಾಡಿ. ನಿಮಗೆ ಈ ರೀತಿ ಯಾವುದಾದ್ರೂ ವಿಷಯಗಳು ಸಿಕ್ಕಿದ್ರೆ, ವಿಡಿಯೋಗಳು ಸಿಕ್ಕಿದ್ರೆ ದಯವಿಟ್ಟು ನಮ್ಮ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ. ಅದು ನಿಜವಾಗ್ಲೂ ಅರ್ಥಪೂರ್ಣವಾಗಿದ್ರೆ, ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದಾಗಿದ್ರೆ ಆ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪ್ರಸಾರ ಮಾಡ್ತೀವಿ. ಅದರಲ್ಲೂ ನಮ್ಮ ಸುತ್ತಮುತ್ತ ಈಗ ನೋಡ್ತಾ ಇರ್ಬೋದು, ನಾರ್ಮಲ್ ಆಗಿ ಫುಡ್ ರಿಲೇಟೆಡ್ ಎಷ್ಟೊಂದು ಕೆಮಿಕಲ್ ಮಿಕ್ಸ್ ಮಾಡಿ ಫುಡ್ ಅನ್ನ ಮಾಡ್ತಾ ಇದ್ದಾರೆ. ಅದರಿಂದ 4 ಜನಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಅಂಥದ್ದನ್ನು ಬೇಕಾದ್ರೆ ನೀವು ಕಳಿಸ್ಬೋದು. ಅದ್ರ ಬಗ್ಗೆನೂ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪಬ್ಲಿಷ್ ಮಾಡ್ತೀವಿ. ನೀವು ನಿಮ್ಮ ಫೇಸ್ ಅನ್ನ ತೋರಿಸಿ ಬೇಕಾದ್ರೂ ಹೇಳ್ಬೋದು, ಇಲ್ಲ ನಿಮ್ಮ ಹೆಸರು ಹೇಳದೆ ಬೇಕಾದ್ರೂ ವಿಡಿಯೋ ಕಳಿಸ್ಬೋದು. ಅದು ಸರಿಯಾಗಿದ್ರೆ, ಅದರಲ್ಲಿ ನಿಜ ಅನ್ನೋದಿದ್ರೆ ಅಂತ ವಿಡಿಯೋಗಳನ್ನ ನಾವು ಪಬ್ಲಿಷ್ ಮಾಡ್ತೀವಿ. ಇನ್ನ ಜನಕ್ಕೆ ಮೋಸ ಮಾಡಿ ಎಷ್ಟೋ ಜನ ಏನೇನೋ ಕೆಲಸಗಳು ಮಾಡ್ತಾ ಇರ್ತಾರೆ, ಅಂಥವ್ರದ್ದು ಏನೇ ವಿಡಿಯೋಗಳು ಸಿಕ್ಕಿದ್ರು ನೀವು ನಮಗೆ ಕಳಿಸ್ಬೋದು. ಅದ್ರ ಬಗ್ಗೆನೂ ನಾವು ಪ್ರಸಾರ ಮಾಡುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಆದಷ್ಟು ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡೋಣ. ಈಗ ನಮ್ಮ ಮೀಡಿಯಾ ಚಾನೆಲ್ಗಳಲ್ಲಿ ಕೆಲವೊಂದು ವಿಡಿಯೋಗಳನ್ನ ತೋರಿಸಿ ಜನನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಮೀಡಿಯಾ ಸಂವಿಧಾನದ 4ನೇ ಕಾಲು ಅನ್ನೋ ರೀತಿ ಇತ್ತು, ಈಗಿನ ಕಾಲದಲ್ಲಿ ಹೇಗಾಗಿದೆ, TRPಗೋಸ್ಕರ ಎಷ್ಟೋ ಮೀಡಿಯಾಗಳು ಕೆಲಸ ಮಾಡ್ತಾ ಇದ್ದಾವೆ. ಮೀಡಿಯಾ ಧರ್ಮ ಬಂದು ಜನರಿಗೆ ಒಳ್ಳೆ ಇನ್ಫಾರ್ಮೇಷನ್ನ ಶೇರ್ ಮಾಡೋದು, ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಆಗ್ತಾ ಇರೋ ಕೆಟ್ಟದನ್ನ ತೋರಿಸಿ ಜನಕ್ಕೆ ಅದನ್ನ ಕಡಿಮೆ ಮಾಡುವಂಥ ಕೆಲಸ ಮೀಡಿಯಾಗಳು ಮಾಡಬೇಕು. ಅಂತ ಕೆಲಸ ನಾವು ಮಾಡೋಣ ಅಂತ ಶುರು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಗೆ ಸಹಕಾರ ಬೇಕು. ದಯವಿಟ್ಟು ನಿಮ್ಮ ಸುತ್ತಮುತ್ತ ಯಾವುದೇ ವಿಷಯಗಳಿದ್ರೆ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಅದರಿಂದ ಒಂದು 4 ಜನ ಬದಲಾಗ್ತಾರೆ, ಇಲ್ಲ ಒಂದು 4 ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋ ವಿಷಯಗಳನ್ನ ನಮಗೆ ಶೇರ್ ಮಾಡಿ. ಅಂತ ವಿಡಿಯೋಗಳನ್ನ ನಾವು ಪ್ರಸಾರ ಮಾಡ್ತೀವಿ. ಇನ್ನು ಅದ್ರ ಜೊತೆಗೆ ಇನ್ಫಾರ್ಮೇಶನ್ ವಿಡಿಯೋಸು ನೀವು ಶೇರ್ ಮಾಡ್ಬೋದು. ಅಂದ್ರೆ ಯಾವ್ದಾದ್ರು ರೈತರಾಗ್ಬೋದು, ಇಲ್ಲ ಒಳ್ಳೆ ನಾಲೆಡ್ಜ್ ಇರುವಂಥ ವ್ಯಕ್ತಿ ಆಗ್ಬೋದು, ಜ್ಞಾನಿಗಳಾಗ್ಬೋದು, ಅಂಥವರ ವಿಡಿಯೋಗಳನ್ನು ಕೂಡ ನೀವು ಶೇರ್ ಮಾಡ್ಬೋದು. ತುಂಬಾ ಇವರಿಂದ ಒಂದು 4 ಜನಕ್ಕೆ ಅನುಕೂಲ ಆಗುತ್ತೆ. ಈಗ ಒಂದ್ ಎಕರೆನಲ್ಲಿ ಎಷ್ಟೋ ಸಂಪಾದನೆ ಮಾಡ್ತಾ ಇರುವಂಥ ರೈತರುಗಳಿದ್ದಾರೆ. ಜನ ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಕೆಲಸ ಮಾಡ್ತೀವಿ ಅನ್ನೋರಿಗೆ ಕೆಲಸ ಸಿಗ್ತಾ ಇಲ್ಲ, ಭೂಮಿ ಇಲ್ಲ. ಭೂಮಿ ಇಲ್ಲದೆ ಇರೋರಿಗೆ ಭೂಮಿ ಯಾವ ಥರ ತಗೋಬೋದು ಗೌರ್ಮೆಂಟ್ ಕಡೆಯಿಂದ, ಅಂಥದ್ರ ಬಗ್ಗೆ ಎಲ್ಲ ಕೆಲವೊಬ್ರಿಗೆ ತಿಳುವಳಿಕೆ ಇರುತ್ತೆ. ಇಂಥ ವಿಡಿಯೋಗಳು ನೀವು ಮಾಡಿ ಕಳಿಸ್ಬೋದು. ಅದು ನಿಜ ಆಗಿರಬೇಕು. ಏಕೆಂದ್ರೆ ಇದು 4 ಜನಕ್ಕೆ ಶೇರ್ ಮಾಡುವಂಥ ಇನ್ಫಾರ್ಮೇಷನ್ಗಳಾಗಿರೋದ್ರಿಂದ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಆಗಲಿ ಒಂದು ನಿಜವಾದ ಇನ್ಫಾರ್ಮೇಷನ್ನ ನಮಗೆ ಶೇರ್ ಮಾಡಿ. ವಿದ್ಯಾವಂತರು ಇಲ್ಲ ತುಂಬ ನಾಲೆಡ್ಜ್ ಇರೋರು, ಏನೋ ಒಂದು ವಿಷಯದಲ್ಲಿ ಸಾಧನೆ ಮಾಡಿರೋರು, ಅಂಥವ್ರ ಬಗ್ಗೆನೂ ಶೇರ್ ಮಾಡಿ. ಆ ವಿಡಿಯೋಗಳನ್ನ ಕೂಡ ನಾವು ಅಪ್ಲೋಡ್ ಮಾಡ್ತೀವಿ. ಅದರಿಂದ ಒಂದು 4 ಜನಕ್ಕೆ ಅನುಕೂಲ ಆಗೇ ಆಗುತ್ತೆ. ಇಲ್ಲ ಅಟ್ಲೀಸ್ಟ್ ಮೋಟಿವೇಶನ್ ಸಿಕ್ಕದಾಗಾದ್ರೂ ಆಗುತ್ತೆ ಅಂಥವ್ರಿಂದ. ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಎಷ್ಟೋ ವಿಷಯಗಳನ್ನ ಜನರಿಗೆ ಎತ್ತಿ ತೋರಿಸ್ಬೇಕು, ಅದನ್ನ ಕರೆಕ್ಟ್ ಮಾಡಬೇಕು ಅನ್ನೋ ಎಷ್ಟೋ ಆಸೆಗಳು ಇಟ್ಕೊಂಡಿರೋ ಎಷ್ಟೋ ಮನಸ್ಸುಗಳಿದೆ. ಬಟ್ ಆದ್ರೆ ಅವ್ರಿಗೆ ಚಾನ್ಸ್ ಅನ್ನೋ ಸಿಕ್ಕಿರೋದಿಲ್ಲ. ಈಗ ನಮ್ಮದು ಒಂದು ಸಣ್ಣ ಟೀಮ್ ಆಗಿರೋದ್ರಿಂದ ನಮಗೆ ನೀವು ಸಹಕಾರ ಕೊಡಿ. ಅಂತ ಯಾವುದೇ ವಿಷಯಗಳನ್ನ ನಮ್ಮ ಚಾನಲಲ್ಲಿ ನಾವು ಪಬ್ಲಿಷ್ ಮಾಡ್ತೀವಿ. ಒಳ್ಳೆ ವಿಷಯ ಆಗಿದ್ರೆ, ಒಂದು 4 ಜನಕ್ಕೆ ಅನುಕೂಲ ಆಗುವಂಥ ವಿಷಯ ಆಗಿದ್ರೆ ನಾವು ಪಬ್ಲಿಷ್ ಮಾಡ್ತೀವಿ. ನೀವು ನಿಮ್ಮ ಹತ್ರ ಇರುವಂಥ ವಿಡಿಯೋಗಳನ್ನ ಈಗ ಅಟ್ ಪ್ರೆಸೆಂಟ್ ಮಾಡಿ ನಮಗೆ ಕಳಿಸ್ಬೋದು. ಇಲ್ಲ ನಿಮ್ಮ ಹತ್ರ ಆರ್ಟಿಕಲ್ಗಳಿದ್ರೆ ಆ ವಿಷಯಗಳ ಬಗ್ಗೆ ಅದನ್ನ ಕೂಡ ನಾವು ಕಳಿಸ್ಬೋದು. ನಾವು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅದನ್ನ ಪಬ್ಲಿಷ್ ಮಾಡುವಂಥ ಕೆಲಸಗಳನ್ನ ಮಾಡ್ತೀವಿ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.